ಸ್ನೇಹಿತರೆ, ನಾಳೆ ಗುರುಪುಷ್ಯಾಮೃತ ಯೋಗ ಪ್ರಾಪ್ತಿ ಆಗ್ಲಿಕತ್ತದ. ಅದಕ್ಕಾಗಿ ಈ ಗುರುಪುಷ್ಯಾಮೃತ ಯೋಗದಲ್ಲಿ ಏನೇನು ಖರೀದಿಯನ್ನು ಮಾಡಬಹುದು, ಬಹಳಷ್ಟು ಜನ ಕೇಳ್ತಿರ್ತೀರಿ. ಬಂಗಾರವನ್ನು ಖರೀದಿ ಮಾಡಬೇಕಾಗಿದೆ, ಕೆಲವು ವಸ್ತುಗಳನ್ನು ಖರೀದಿ ಮಾಡಬೇಕಾಗಿದೆ. ನಾಳೆ ಈ ದಿವಸ ಏನು ಖರೀದಿ ಮಾಡಿದರೆ ನಿಮಗೆ ಅತ್ಯಂತ ಶುಭವನ್ನು ತಂದು ಕೊಡ್ತದೆ, ಯಾವ ಸಮಯ ಯಾವ ಲಗ್ನದಲ್ಲಿ ನೀವು ಖರೀದಿಯನ್ನು ಮಾಡಬೇಕು, ಜೊತೆಗೆ ಈ ಸಮಯದಲ್ಲಿ ಒಂದು ಮಂಡಲ ಅಂತ ಹೇಳ್ತೇವೆ. ಅಂದರೆ ಗುರುಪುಷ್ಯಾಮೃತ ಯೋಗಕ್ಕೆ ಏನೇನು ಮಹಾ ವಿಶೇಷತೆ ಅದ ಅದನ್ನು ಮುಂದೆ ಹೇಳ್ತೀನಿ. ಜೊತೆಗೆ ಇದಕ್ಕೆ ಒಂದು ಮಂಡಲ ಅಂತ, ಈ ಮಂಡಲದಲ್ಲಿ ಮಾಡಿದಂಥ ಎಲ್ಲ ಒಂದು ಪೂಜೆ ಪುನಸ್ಕಾರಗಳು, ಶ್ಲೋಕ, ಮಂತ್ರಪಾರಾಯಣ ಇವೆಲ್ಲವೂ ನಮಗೆ ಯಶಸ್ಸನ್ನು ತಂದು ಕೊಡ್ತದೆ ಅಂತ ಹೇಳ್ತಾ ಇದ್ರ ಬಗ್ಗೆ ಪೂರ್ಣ ವಿಶೇಷವಾಗಿ ಈಗ ತಿಳಿಸ್ಕೊಡ್ತಾ ಹೋಗ್ತೀನಿ. ಸಮಯವನ್ನು ಕೂಡ ಹೇಳ್ತೀನಿ, ನೋಟ್ ಮಾಡಿ ಇಟ್ಕೊಳ್ಬೋದು. ಶಾಸ್ತ್ರದಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ, ಕೆಲವು ತಿಥಿಗಳು, ಕೆಲವು ಯೋಗಗಳು, ಕೆಲವು ಗ್ರಹಗಳು ಸಮ್ಮಿಲನಗೊಂಡಾಗ ಒಂದು ವಿಶೇಷ ಯೋಗ ಪ್ರಾಪ್ತಿಯಾಗ್ತದೆ ಅಂತ ಹೇಳಿ. ಅದರಂತೆಯೇ ಗುರುಗ್ರಹದ ಒಂದು ಅನುಗ್ರಹಕ್ಕಾಗಿ, ಅಂದರೆ ಗುರುಗ್ರಹದ ಸಂಕೇತವಾಗಿ ನಾವು ಗುರುವಾರವನ್ನು ಆಚರಣೆ ಮಾಡ್ತೇವೆ. ಈ ಗುರುಗ್ರಹದ ಸಂಕೇತವಾದಂಥ ಗುರುವಾರಕ್ಕೆ ಪುಷ್ಯ ನಕ್ಷತ್ರ ಸ್ಪರ್ಶವಾದರೆ ಸಾಕು. ಅದಕ್ಕೆ ಸೂರ್ಯೋದಯಕ್ಕೆ ಇರಬೇಕು ಅಂತ ಏನಿಲ್ಲ, ಆದರೆ ನಾಳೆ ದಿವಸ ವಿಶೇಷ ಅಂದರೆ ಸೂರ್ಯೋದಯದಿಂದಲೇ ನಮಗೆ ಪುಷ್ಯ ನಕ್ಷತ್ರ ಪ್ರಾಪ್ತಿಯಾಗಲಿರ್ತದೆ. ಗುರುಗ್ರಹದ ಸಂಕೇತವಾದಂಥ ಗುರುವಾರಕ್ಕೆ ಪುಷ್ಯ ನಕ್ಷತ್ರ ಜೊತೆಗೆ ಚಂದ್ರ ತನ್ನ ಸ್ವಂತ ಮನೆಯಾದಂಥ ಕರ್ಕ ರಾಶಿಯಲ್ಲಿ ಇದ್ದಾಗ, ಯಾಕಂದರೆ ಚಂದ್ರ ನಮಗೆ ಸಂಪತ್ತನ್ನು ಕೊಡುವಂಥವನು, ಅತ್ಯಂತ ತಂಪವಾಗಿರುವಂಥ ಗ್ರಹ ಅಂತ ಹೇಳ್ತೇವೆ. ಪುಷ್ಯ ನಕ್ಷತ್ರ ಗುರುವಾರ ಇದ್ದು ಕರ್ಕ ರಾಶಿಯಲ್ಲಿ ಚಂದ್ರನಿದ್ದರೆ ಅತ್ಯಂತ ಬಲವಾನಾಗಿರ್ತಾನೆ. ಆ ಸಮಯದಲ್ಲಿ ನಾವು ಏನಾದರೂ ಖರೀದಿಯನ್ನು ಮಾಡಿದರೆ ಅದು ನಮಗೆ ಶುಭವನ್ನು ತಂದು ಕೊಡ್ತದೆ. ಅಷ್ಟೇ ಅಲ್ಲ, ಜ್ಞಾನ ಮತ್ತು ಸಂಪತ್ತು ಎರಡೂ ಅಧಿಪತಿ ಅಂತ ಹೇಳ್ತೇವೆ. ಆ ಸಮಯದಲ್ಲಿ ಗುರುವಾರ ಜ್ಞಾನಕ್ಕೆ ಅಧಿಪತಿ ಆದರೆ ಚಂದ್ರ ಸಂಪತ್ತಿನ ಅಧಿಪತಿ ಅಂತ ಹೇಳ್ತೇವೆ. ಈ ಎರಡೂ ಒಂದು ಸಮ್ಮಿಲನ ಆದಾಗ ವಿಶೇಷ ಯೋಗ ಪ್ರಾಪ್ತಿ ಆಗ್ತದೆ. ಈ ಸಮಯದಲ್ಲಿ ಮಾಡಿದಂಥ ಖರೀದಿ ಮಾಡಿದಂಥ ವಸ್ತುಗಳಾಗಿರ್ಬೋದು ಅಥವಾ ನಾವು ಜ್ಞಾನವನ್ನು ಅರ್ಜನೆಯನ್ನು ಮಾಡಿದರೆ ಅದು ನಮಗೆ ಜೀವನ ಪೂರ್ತಿ ನಮ್ಮನ್ನು ಯಶಸ್ಸನ್ನು ತಂದು ಕೊಡ್ತದೆ ಅಂತ ಹೇಳ್ತೇವೆ. ಯಾಕಂದರೆ ಈ ಕಲಿಯುಗದಲ್ಲಿ ಮನುಷ್ಯನಿಗೆ ಕಷ್ಟಗಳು ಅಪಾರ ಅಂತ ಹೇಳ್ತೇವೆ. ಆಪತ್ತುಗಳು ಗೊತ್ತಿಲ್ಲದ ಹಾಗೇ ನಮ್ಮ ಜೀವನದಲ್ಲಿ ಪ್ರತಿನಿತ್ಯವಾಗಿ ಯಾವ ಸಮಯದಲ್ಲಿ ಯಾವ ಆಪತ್ತುಗಳು ಬರ್ತಾವೋ, ಯಾವ ಕಷ್ಟಗಳು ಬರ್ತಾವೋ, ಅಥವಾ ನಮ್ಮ ಸು ನಮ್ಮ ಒಂದು ಕಿವಿಗಳಿಗೆ ಯಾವ ರೀತಿ ಕೆಟ್ಟ ವಿಚಾರಗಳು ಕಿವಿಗೆ ಕೇಳಲ್ಪಡ್ತವೋ, ಇದ್ದಕ್ಕಿದ್ದ ಹಾಗೆ ನಮ್ಮ ಎಲ್ಲ ಒಂದು ಆದಾಯಗಳು ಕುಂಠಿತವಾಗಿ ನಮ್ಮ ಜೀವನದಲ್ಲಿ ಈ ಹಣದ ಸಮಸ್ಯೆ, ಸಾಲ ಸುಳಿಯಲ್ಲಿ ಯಾವಾಗ ಬೀಳ್ತೇವೋ ಏನೂ ಹೇಳಲಿಕ್ಕಾಗೋದಿಲ್ಲ. ಆದರೆ ಇವೆಲ್ಲದರಿಂದ ನಾವು ಪಾರಾಗಬೇಕು ಅಂದರೆ ಧರ್ಮ ಸಂಚಯನವನ್ನು ಮಾಡಬೇಕು ಅಂತ ಶಾಸ್ತ್ರ ಹೇಳ್ತದೆ. ಅದಕ್ಕಾಗಿ ಇಂಥ ವಿಶೇಷ ಯೋಗಗಳಿಗಾಗಿ ನಮ್ಮ ಪೂರ್ವಜರು ಕೂಡ ಕಾಯ್ತಿದ್ರಂತೆ. ಋಷಿ ಮುನಿಗಳು ಕೂಡ ಈ ಪುಷ್ಯಾಮೃತ ಯೋಗ, ಗುರುಪುಷ್ಯಾಮೃತ ಯೋಗಕ್ಕಾಗಿ ಬಹಳನೇ ಒಂದು ವಿಶೇಷತೆಯನ್ನು ಕೊಟ್ಟಾರ. ಅದಕ್ಕಾಗಿ ಈ ದಿನ ಮಕ್ಕಳಿಗಾಗಿರ್ಬೋದು, ನೀವು ಕೂಡ ಯಾರು ಬೇಕಾದರೂ ಜ್ಞಾನ ಅರ್ಜನೆಗೆ ವಯಸ್ಸಂತ ಇಲ್ಲವೇ ಇಲ್ಲ.
ಯಾರು ಬೇಕಾದರೂ ಜ್ಞಾನ ಅರ್ಜನೆಗೆ ನಾಳೆಯಿಂದ ವಿಶೇಷವಾಗಿ ಅದು ಏನು ಸೂರ್ಯೋದಯಕ್ಕಿಂತ ಮುಂಚೆನೇ, ಅಂದರೆ ಇಪ್ಪತ್ತನೇ ತಾರೀಕಿನಿಂದ ಇವತ್ತಿನ ಮಧ್ಯಾಹ್ನದಿಂದಲೇ ನಮಗೆ ಪುಷ್ಯ ನಕ್ಷತ್ರ ಪ್ರಾಪ್ತಿಯಾಲಿತ. ಅಂದರೆ ಸೂರ್ಯೋದಯ ಸಮಯದಲ್ಲಿ ಗುರುವಾರಕ್ಕೆ ನಮಗೆ ಗುರುಪುಷ್ಯಾಮೃತ ಯೋಗ ಪೂರ್ಣ ಇರೋದ್ರಿಂದ ನಾಳೆಯಿಂದಲೇ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ನಾನು ಶ್ಲೋಕಗಳನ್ನ ಹೇಳ್ಕೊಡ್ತೀನಿ. ಮಕ್ಕಳಿಗಾಗಿ, ಜ್ಞಾನ ಅರ್ಜನೆಗಾಗಿ, ವಿದ್ಯಾಭ್ಯಾಸಕ್ಕಾಗಿ, ವಾಕ್ ಸಿದ್ಧಿಗಾಗಿ ಮಕ್ಕಳು ನಾಳೆಯಿಂದಲೇ ಶುರು ಮಾಡಬೇಕು. ಇದು ಈಗಾಗಲೇ ಬಹಳಷ್ಟು ಜನರಿಗೆ ಫಲವನ್ನು ತಂದುಕೊಟ್ಟದ. ಬಹಳಷ್ಟು ಮಂದಿಗಳು ಕೂಡ ನನಗೆ ಕಮೆಂಟ್ಸ್ ಕೂಡ ಹಾಕಿ ಹೇಳಾರ. ಒಂದು ಈ ನಾಳೆಯಿಂದ ಶುರುವಾಗುವಂಥ ಗುರುಪುಷ್ಯಾಮೃತ ಯೋಗದಿಂದ ಒಂದು ನಾಳೆಯಿಂದ ಶುರು ಮಾಡಿ ಒಂದು ತಿಂಗಳ ಪರ್ಯಂತ ಈ ಒಂದು ಸ್ತೋತ್ರ ಮುಂದಿನ ಒಂದು ಪುಷ್ಯ ನಕ್ಷತ್ರ ಬರುವವರೆಗೂ, ಅದು ಮುಂದೆ ಪುಷ್ಯ ನಕ್ಷ ಗುರುಪುಷ್ಯಾಮೃತ ಯೋಗವೇ ಅಂತೇನಿಲ್ಲ, ಪುಷ್ಯ ನಕ್ಷತ್ರ ಬಂದರೆ ಸಾಕು. ಇಪ್ಪತ್ತೇಳರಿಂದ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ದಿವಸದಲ್ಲಿ ಒಂದು ನಕ್ಷತ್ರ ಒಂದು ತಿಂಗಳಕ್ಕೆ ಬರ್ತದೆ. ಅದೇ ರೀತಿಯಾಗಿ ಒಂದು ತಿಂಗಳು ಒಂದು ಮಂಡಲ ಅಂತ ಹೇಳ್ತೀವಿ. ಇದು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಬಹಳನೇ ಒಳ್ಳೆಯದು. ಈ ಶ್ಲೋಕವನ್ನು ನಿತ್ಯ ಹೇಳಬೇಕು. ಗುರುಪುಷ್ಯಾಮೃತ ಯೋಗದಿಂದ ಶುರು ಮಾಡಿ ಒಂದು ತಿಂಗಳು ಈ ಸ್ತೋತ್ರ ಪಾರಾಯಣ ಮಾಡಿದರೆ ಜ್ಞಾನ ಸಿದ್ಧಿ ಆಗ್ತದೆ. ಈ ಸ್ತೋತ್ರದ ಹೆಸರೇ ಪ್ರಜ್ಞಾವರ್ಧನ ಸ್ತೋತ್ರ ಅಂಥೇಳಿ ಶ್ರದ್ಧೆಯಿಂದ ಪಾರಾಯಣ ಮಾಡಿದಲ್ಲಿ ಆ ಸ್ತೋತ್ರದಲ್ಲಿ ಮೂಕೋ ವಾಚಸ್ಪತಿರ್ಭವೇತ್ ಅಂತ ಹೇಳ್ತಾರೆ. ಅಂದರೆ ಮೂಕನು ಕೂಡ ಮಾತನಾಡುವಂಥ ಶಕ್ತಿಯನ್ನು ಪಡಿತಾನಂತೆ. ಅದಕ್ಕಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಸೂರ್ಯೋದಯಕ್ಕಿಂತ ಮುಂಚೆ ನಿಮ್ಮ ಮನೆ ಯಾವ್ದಾರ ದೇವಸ್ಥಾನದ ಹತ್ರ ಇದ್ದು ಅರಳಿ ಮರ ಇತ್ತಂದರೆ ಅದ್ರ ಕೆಳಗೆ ಕೂತು ಹನ್ನೊಂದು ಸಾರಿ ಪಾರಾಯಣ ಮಾಡಿದರೆ ಬಹಳನೇ ಒಳ್ಳೆಯದು. ಬೇಗ ಇದು ಫಲಸಿದ್ಧಿ ಆಗ್ತದೆ. ಅಕಸ್ಮಾತ್ ಇಲ್ಲವೇ ಮನೆಯಲ್ಲೇ ಕೂತು ಅಂತೇನಿ ಅಂದರೆ ಗುರುಗಳು, ದತ್ತಾತ್ರೇಯ ಗುರುಗಳಾಗಿರ್ಬೋದು, ರಾಘವೇಂದ್ರ ಸ್ವಾಮಿ ಆಗಿರ್ಬೋದು, ನಿಮ್ಮ ಮನೆಯಲ್ಲಿ ಯಾವುದೇ ಗುರುಗಳು, ನಿಮ್ಮ ಮನೆತನದ ಯಾವುದೇ ಗುರುಗಳಿದ್ದರೂ ಕೂಡ ಆ ಗುರುಗಳ ಫೋಟೋದ ಮುಂದೆ ಒಂದು ದೀಪವನ್ನು ಹಚ್ಚಿಟ್ಟು ಸ್ತೋತ್ರವನ್ನು ಪಾರಾಯಣ ಮಾಡಿಸ್ಬೋದು. ಮಕ್ಕಳೇ ಮಾಡಿದರೆ ಬಹಳನೇ ಒಳ್ಳೆಯದು. ಇನ್ನು ಮಕ್ಕಳು ಬಹಳ ಸಣ್ಣವರಿದ್ದಾರೆ, ಆಗುವುದಿಲ್ಲ ಅಂದರೆ ಮಕ್ಕಳ ಕೈಯ ಹೆಸರಲ್ಲಿ ಸಂಕಲ್ಪ ಮಾಡಿ ನೀವನ್ನ ಹೇಳ್ಬೋದು. ಈ ಶ್ಲೋಕವನ್ನು ಎರಡು ಸಾಲ ನಾನು ನಿಮಗೆ ಪಾರಾಯಣ ಮಾಡಿಸ್ಬಿಡ್ತೀನಿ, ಮುಂದೆ ನೀವು ಕೇಳಿ ಅದನ್ನೇ ಮುಂದುವರಿಸ್ಬೋದು. ಸ್ತೋತ್ರಂ ಶ್ರೀಗಣೇಶಾಯ ನಮಃ. ಸ್ಕಂದ ಉವಾಚ. ಯೋಗೇಶ್ವರೋ ಮಹಾಸೇನಃ ಕಾರ್ತಿಕೇಯೋಗ್ನಿನಂದನಃ ಸ್ಕಂದಃ ಕುಮಾರಃ ಸೇನಾನಿ ಸ್ವಾಮೀ ಶಂಕರ ಸಂಭವಃ. ಗಾಂಗೇಯಸ್ತಾಮ್ರಚೂಡಶ್ಚ ಬ್ರಹ್ಮಚಾರೀ ಶಿಖಿಧ್ವಜಃ ತಾರಿಕಾರೀರುಮಾಪುತ್ರಃ ಕ್ರೌಂಚಾರಿಶ್ಚ ಷಡಾನನಃ. ಇನ್ನು ಈ ಶ್ಲೋಕಗಳನ್ನ ವಿಡಿಯೋ ಕೆಳಗೆ ಹಾಕಿರ್ತೇನಂತ ಡಿಸ್ಕ್ರಿಪ್ಷನಲ್ಲಿ. ಇನ್ನು ಬಹಳಷ್ಟು ಮಂದಿ ಮಕ್ಕಳು ಮಾತು ಕೇಳೋದಿಲ್ಲ, ಹಠ ಮಾಡ್ತಾರೆ.
ಮಕ್ಕಳು ಹಾದಿ ಬಿಟ್ಟಾರ, ಇಂಥವರಿಗೋಸ್ಕರ ನಾನು ಈಗಾಗಲೇ ಹೋದ ಸಲ ಹಾಕಿದಂಥ ಗುರುಪುಷ್ಯಾಮೃತ ಯೋಗದ ವಿಡಿಯೋದಲ್ಲಿ ಶ್ಲೋಕವನ್ನು ಹೇಳ್ಕೊಟ್ಟಿನಿ. ಅದೇ ಶ್ಲೋಕವನ್ನು ನೀವು ಮತ್ತೆ ಮುಂದುವರಿಸ್ಬೋದು. ಇನ್ನು ಹೋದ ತಿಂಗಳ ಗುರುಪುಷ್ಯಾಮೃತ ಯೋಗದ ಈ ವ್ರತವನ್ನು ಯಾರು ಹಿಡ್ದಿರಿ, ನಾಳೆ ಈ ದಿವಸ ಅಕ್ಷತೆಯನ್ನು ಹಾಕಿ ಮುಗಿಸಿದರೆ ಒಂದು ತಿಂಗಳ ಈ ಗುರುಪುಷ್ಯಾಮೃತ ಯೋಗದ ಒಂದು ವ್ರತ ಮುಗೀತದ. ನಾಳೆ ಹೇಳಬೇಕು, ಸ್ತೋತ್ರ ಎಲ್ಲ ಹೇಳಿ ಆದಮೇಲೆ ಅಕ್ಷತೆಯನ್ನು ಹಾಕಿ ಸಮಾಪ್ತಿ ಅಂತ ಹೇಳಿದಾಗ ಮುಗೀತದ. ಇನ್ನು ಹೊಸದಾಗಿ ಹಿಡಿಬೇಕು ಅಂತನ್ನೋರು ನಾಳೆಯಿಂದ ಮತ್ತೆ ಸಂಕಲ್ಪಪೂರ್ವಕವಾಗಿ ಶುರು ಮಾಡ್ಬೋದು. ಇನ್ನು ನಾಳೆ ದಿವಸ ಕೇವಲ ಬಂಗಾರ ಬೆಳ್ಳಿ ಮಾತ್ರವಲ್ಲ, ದೇವತಾ ವಿಗ್ರಹಗಳನ್ನ ಕೊಳ್ಬೋದು, ಕಬ್ಬಿಣದ ವಸ್ತುಗಳನ್ನ, ಯಂತ್ರ, ವಾಹನ ಇಂಥವನ್ನು ಕೂಡ ನಾಳೆ ದಿವಸ ಖರೀದಿ ಮಾಡ್ಬೋದು ಅಥವಾ ಬುಕ್ಕನ್ನು ಕೂಡ ಮಾಡ್ಬೋದು. ಮಕ್ಕಳಿಗಾಗಿ ವಿಶೇಷ ಟ್ಯೂಷನ್ ಹಚ್ತಾ ಇದ್ದರೆ ಮಕ್ಕಳಿಗಾಗಿ ವಿದ್ಯಾಭ್ಯಾಸಕ್ಕೆ ಪುಸ್ತಕ, ಪಾಟಿ, ವಿದ್ಯಾಭ್ಯಾಸಕ್ಕೆ ಸಂಬಂಧಿಸಿದಂಥ ಎಲ್ಲ ವಸ್ತುಗಳನ್ನು ಖರೀದಿ ಮಾಡ್ಬೋದು. ನಾಳೆ ದಿವಸ ಮಕ್ಕಳಿಗೆ ದಾನ ಕೂಡ, ಅಂದರೆ ಪುಸ್ತಕಗಳನ್ನ ದಾನ ಕೂಡ ಮಾಡಿದರೆ ಬಹಳನೇ ಒಳ್ಳೆಯದು. ನಾಳೆ ಮಕ್ಕಳಿಗೆ ಏನಾದರೂ ಟ್ಯೂಷನ್ ಹಸ್ ಹಚ್ತಿರ್ಬೋದು ಅಥವಾ ಮಕ್ಕಳಿಗೆ ಏನಾದರೂ ಪುಸ್ತಕಗಳನ್ನ ಖರೀದಿ ಮಾಡ್ತಿರ್ಬೋದು. ಅತ್ಯಂತ ಶುಭ ಮುಹೂರ್ತ ಅಂತ ಹೇಳ್ತೇವೆ. ಎಂಟು ಗಂಟೆ ಹದಿನೈದು ನಿಮಿಷದಿಂದ ಹತ್ತು ಗಂಟೆ ಮೂವತ್ತು ನಿಮಿಷದವರೆಗೆ ಇದು ಧನುಲಗ್ನ ಪ್ರಾಪ್ತಿಯಾಗ್ಲಿಕ್ಕದ. ಧನುಲಗ್ನಕ್ಕೆ ಗುರು ಅಧಿಪತಿ ಅಂತ ಹೇಳ್ತೀವಿ. ಬಹಳನೇ ಶುಭವನ್ನು ತಂದುಕೊಡ್ತದೆ. ಇನ್ನು ವಾಹನ ಖರೀದಿ ಆಗಿರ್ಬೋದು, ಯಂತ್ರಗಳ ಖರೀದಿ ಆಗಿರ್ಬೋದು, ನಾನಾ ಥರದ ಕಬ್ಬಿಣದ ವಸ್ತುಗಳನ್ನು ನೀವು ಏನಾದರೂ ಖರೀದಿ ಮಾಡಬೇಕು ಅಂತಿದ್ರೆ ಹನ್ನೆರಡು ಗಂಟೆ ಹದಿನೈದು ಹದಿನೈದು ನಿಮಿಷದಿಂದ ಒಂದು ಗಂಟೆ ನಲವತ್ತೈದು ನಿಮಿಷದವರೆಗೆ ವಿಶೇಷವಾಗಿ ಕುಂಭಲಗ್ನ ಪ್ರಾಪ್ತಿಯಾಗಲಿರ್ತದೆ. ಕುಂಭಲಗ್ನಕ್ಕೆ ಶನಿ ಅಧಿಪತಿ ಅಂತ ಹೇಳ್ತೇವೆ. ಇನ್ನು ದೇವತಾ ವಿಗ್ರಹ ಆಗಿರ್ಬೋದು, ಬಂಗಾರ ಬೆಳ್ಳಿ ವಸ್ತುಗಳನ್ನು ಖರೀದಿ ಮಾಡೋರಾಗಿರ್ಬೋದು. ವಿಶೇಷವಾಗಿ ನಾಳೆ ದಿವಸ ಯಾವುದೇ ವಸ್ತುಗಳನ್ನು ನೀವು ಖರೀದಿ ಮಾಡಿದ ಆಗಿರ್ಬೋದು, ಇದಕ್ಕೆ ಸರ್ವಾರ್ಥ ಸಿದ್ಧಿ ಯೋಗ ಅಂತ ಹೇಳ್ತೀವಿ. ವಿಶೇಷವಾಗಿ ಸರ್ವಾರ್ಥ ಸಿದ್ಧಿ ಯೋಗದಲ್ಲಿ ನಾವು ಮಾಡಿದಂಥ ಕೆಲಸಗಳು ನಮಗೆ ಬಹಳನೇ ಯಶಸ್ಸನ್ನು ತಂದು ಕೊಡ್ತದೆ ಅಂಥೇಳಿ ಹನ್ನೊಂದು ಗಂಟೆ ನಲವತ್ತೈದು ನಿಮಿಷದಿಂದ ಹನ್ನೆರಡು ಗಂಟೆ ನಲವತ್ತೆಂಟು ನಿಮಿಷದವರೆಗೆ ವಿಶೇಷವಾಗಿ ಇದನ್ನು ಅಭಿಜಿತ್ ಮುಹೂರ್ತ ಅಂತ ಕೂಡ ನಾವು ಹೇಳ್ತೇವೆ. ಈ ಮುಹೂರ್ತದಲ್ಲಿ ಲಕ್ಷ್ಮೀನಾರಾಯಣ ಯೋಗ ಇರ್ತದೆ. ಅದಕ್ಕಾಗಿ ಈ ಮುಹೂರ್ತದಲ್ಲಿ ಬಂಗಾರ ಬೆಳ್ಳಿ ವಸ್ತುಗಳನ್ನು ನಾಳೆ ದಿವಸ ಖರೀದಿ ಮಾಡಬಹುದು. ನಾಳೆ ಅಮೃತಕಾಲ ಕೂಡ ಏರ್ಪಡ್ತಾ ಇದೆ. ಅದನ್ನು ನಾವು ಎಂಟು ಗಂಟೆ ಐವತ್ತೆಂಟು ನಿಮಿಷದಿಂದ ಹತ್ತು ಗಂಟೆ ನಲವತ್ತು ನಿಮಿಷದವರೆಗೆ ಇದನ್ನು ನಾವು ಅಮೃತಕಾಲ ಅಂತ ವಿಶೇಷವಾಗಿ ಹೇಳ್ತೀವಿ. ಈ ಸಮಯದಲ್ಲಿ ದೇವತಾ ಕಾರ್ಯಗಳನ್ನು, ಪೂಜೆ ಪುನಸ್ಕಾರ, ಯಾವುದಾದ್ರು ದೇವಸ್ಥಾನಕ್ಕೆ ಹೋಗಿ ನೀವು ಅಭಿಷೇಕವನ್ನು ಮಾಡಿಸೋದಿದ್ದರೆ ಈ ರೀತಿಯಾಗಿ ವಿಶೇಷ ಫಲಪ್ರಾಪ್ತಿಯಾಗ್ತದೆ. ಅಮೃತ ಕಾಲದಲ್ಲಿ ಮನೆಯಲ್ಲಿ ಕೂಡ ನೀವು ವಿಶೇಷವಾಗಿ ಪೂಜಾ ಕ್ರಮವನ್ನು ನಾಳೆ ಈ ಸಮಯದಲ್ಲಿ ಮಾಡಿದರೆ ವಿಶೇಷ ಯೋಗ ಪ್ರಾಪ್ತಿಯಾಗ್ತಾ ಇದೆ. ನಾಳೆ ದಿವಸ ವಿಶೇಷವಾಗಿ ದಕ್ಷಿಣ ದಿಕ್ಕಿನಲ್ಲಿ ದಿಕ್ಷೂಲ ಅಂತ ಹೇಳ್ತೀವಿ. ರಾಹುವಾಸ ದಕ್ಷಿಣ ದಿಕ್ಕಿನಲ್ಲಿರೋದ್ರಿಂದ ನಾಳೆ ದಿವಸ ದಕ್ಷಿಣ ದಿಕ್ಕಿಗೆ ಕುಳಿತು ಯಾವುದೇ ಶುಭ ಕಾರ್ಯಗಳನ್ನು ಮಾಡಲಿಕ್ಕೆ ಹೋಗಬೇಡ್ರಿ. ಜೊತೆಗೆ ಖರೀದಿ ಆಗಿರ್ಬೋದು, ಏನೇ ದಾನಗಳನ್ನಾಗಿರ್ಬೋದು, ದಕ್ಷಿಣ ದಿಕ್ಕನ್ನು ಆದಷ್ಟು ಅವಾಯ್ಡ್ ಮಾಡೋದು ಬಹಳನೇ ಒಳ್ಳೆಯದು ಅಂತ ಹೇಳ್ತೇವೆ.
ಯಾವಾಗ ನಾವು ಶುಭ ಕಾರ್ಯ ಆಗಿರ್ಬೋದು, ಏನಾದರೂ ವಸ್ತುಗಳನ್ನು ಖರೀದಿ ಮಾಡ್ಬೋ ಮಾಡಲಿಕ್ಕೆ ಹೋದಾಗ ಆಗಿರ್ಬೋದು, ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ನಾವು ಖರೀದಿ ಮಾಡಿದಾಗ ಆ ವಸ್ತುಗಳು ದೋಷ ಆಗಿರಬಹುದು, ಕಳ್ಳತನ ಆಗಿರ್ಬೋದಾಗಿರ್ಬೋದು, ಈ ರೀತಿ ಆಗ್ತದೆ. ಅದಕ್ಕಾಗಿ ನಾಳೆ ದಿವಸ ದಿಕ್ಷೂಲ ಇರೋದ್ರಿಂದ ದಕ್ಷಿಣ ದಿಕ್ಕಿಗೆ ರಾಹುವಿನ ವಾಸ ಇರೋದ್ರಿಂದ ಆ ಸಮಯದಲ್ಲಿ ಅಂದರೆ ಆ ದಿಕ್ಕಿಗೆ ಮುಖ ಮಾಡಿ ಏನೇ ಖರೀದಿಯನ್ನು ಮಾಡಲಿಕ್ಕೆ ಹೋಗಬೇಡ್ರಿ. ಇನ್ನು ವಿಜಯ ಕಾಲದಲ್ಲಿ ವಿಶೇಷವಾಗಿ ಆಭರಣಗಳು ಮಾತ್ರ ಅಲ್ಲ, ಬಟ್ಟೆ, ಸೀರೆ ಯಾವುದನ್ನು ಬೇಕಾದರೂ ರೇಷ್ಮೆ ವಸ್ತ್ರಗಳನ್ನ ಕೂಡ ನೀವು ಖರೀದಿ ಮಾಡಿದರೆ ಅದು ನಿಮಗೆ ಶುಭವನ್ನು ತಂದುಕೊಡ್ತದೆ. ಮಂಗಳಸೂತ್ರ ಒಂದು ಬಿಟ್ಟು ಎಲ್ಲವನ್ನು ಮಾಡ್ಬೋದು. ಅಂದರೆ ಬಂಗಾರಕ್ಕೆ ನೀವು ಮದುವೆಗೆ ಅಂಥೇಳಿ ನಾಳೆ ಈ ದಿವಸ ಖರೀದಿ ಮಾಡಲಿಕ್ಕೆ ಹೋಗಬೇಡ್ರಿ. ಯಾಕಂದರೆ ಮದುವೆಗೆ ಪುಷ್ಯ ನಕ್ಷತ್ರ ಒಳ್ಳೇದಲ್ಲ ಅಂತ ಹೇಳ್ತೀವಿ, ಗುರುಪುಷ್ಯಾಮೃತ ಯೋಗ ಒಳ್ಳೇದಲ್ಲ ಅಂತ ಹೇಳ್ತೀವಿ. ಅದಕ್ಕಾಗಿ ಆ ಗುರುಪುಷ್ಯಾಮೃತ ಯೋಗದಲ್ಲಿ ನೀವು ದಿನನಿತ್ಯಕ್ಕೆ ಬೇಕಾಗಿರುವಂಥ, ನೀವು ಯಾವುದೇ ಬೇರೆ ಯಾವುದಾದ್ರೂ ಫಂಕ್ಷನಿಗೆ ಬೇಕಾಗಿರುವಂಥ ಎಲ್ಲ ವಸ್ತುಗಳನ್ನ ಖರೀದಿ ಮಾಡ್ಬೋದು, ಮದುವೆಯೊಂದನ್ನು ಬಿಟ್ಟು. ಈ ರೀತಿಯಾಗಿ ನಾಳೆ ವಿಶೇಷ ಯೋಗ ಪ್ರಾಪ್ತಿಯಾಗ್ಲಿಕತ್ತದ. ನಾಳೆ ದಿವಸದಿಂದ ನೀವು ದೇವರ ಸ್ತೋತ್ರ ಆಗಿರ್ಬೋದು, ನಾಳೆ ಪೂಜಾ ವಿಧಾನಗಳನ್ನು ಶುರು ಮಾಡ್ಬೋದು. ಯಾವುದೇ ಸ್ತೋತ್ರ ಪೂಜಾಗಳು ನಮಗೆ ಬೇಗ ಫಲವನ್ನು ತಂದು ಕೊಡ್ತದೆ ಅಂತ ಹೇಳಿ ಈ ರೀತಿಯಾಗಿ ಪೂರ್ಣ ತಿಳಿಸ್ಕೊಟ್ಟಿನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.